ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಸರ್ವೋತ್ತಮ ವಾಯುಜೀವೋತ್ತಮ ಗುರವೇ ನಮೋ ನಮಃ. ಸೊ ರಾಯರ ಒಂದು ನಾಮವನ್ನ ಹೇಳಲಿಕ್ಕೆ ಪ್ರತಿ ಕ್ಷಣದಲ್ಲೂ ನಾವು ಹಾತೊರಿಬೇಕು. ಅದರಲ್ಲಂತೂ ಮಾನವರು ಆದಂತಹ ನಮಗೆ ರಾಯರ ನಾಮವೇ ಒಂದು ಬಲ ಹಾಗೂ ನಂಬಿಕೆ. ಇಂತಹ ಒಂದು Rayarabhaktha ಚಾನಲ್ನು ಆಧ್ಯಾತ್ಮಿಕವನ್ನ, ಮುಖ್ಯವಾಗಿ ರಾಯರ ದರ್ಶನವನ್ನ ತೋರಿಸುತ್ತಾ, ರಾಯರ ಬಗೆಗಿನ ವಿಷಯವನ್ನ ತೋರಿಸುತ್ತಾ, ರಾಯರನ್ನ ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಪ್ರಯತ್ನ ಮಾಡುತ್ತಾ ಇಂದಿಗೆ ನಾವು ನಲವತ್ತ ಏಳು ಮಠಗಳ ದರ್ಶನವನ್ನ ಮಾಡಿ ತಮ್ಮೆಲ್ಲರಿಗೂ ಪ್ರಸ್ತುತ ಮಾಡಿದ್ದೇವೆ. ಹಾಗೂ ಇದರ ಜೊತೆ ಜೊತೆಗೆ ಕೂಡ ನಾವು ರಾಯರ ಭಕ್ತರು, ರಾಯರ ಭಕ್ತರ ಒಂದು ರಾಯರ ಜೀವನ, ರಾಯರ ಒಂದು ಅನುಭವವನ್ನ, ರಾಯರ ಪವಾಡವನ್ನ, ಭಕ್ತರಲ್ಲಾದಂತಹ ಒಂದು ಅನುಭವವನ್ನ ನಾವು ಇಲ್ಲಿ ಒಂದು ಉತ್ತಮ ವೇದಿಕೆಯನ್ನ ಮಾಡಿಕೊಂಡು ರಾಯರ ಭಕ್ತಿಯನ್ನ ಹೆಚ್ಚಿಸಲಿಕ್ಕೆ ಹಾಗೂ ಮತ್ತಷ್ಟು ಜನ ರಾಯರ ದರ್ಶನ ಮಾಡಲಿಕ್ಕೆ, ಅರಿವನ್ನ ಮೂಡಿಸಲಿಕ್ಕೆ ನಾವು ಸಣ್ಣ ಪ್ರಯತ್ನವನ್ನ ಮಾಡುತ್ತಿದ್ದೇವೆ. ಇದು ಯಶಸ್ಸಿನ ಕಡೆಗೆ ನಡೆದು ಹೋಗುತ್ತಿದೆ. ಕಾರಣ, ಇದು ಬೇರಾವ ಚಾನಲ್ ಅಲ್ಲ, ಇದು ಬಂದು ಶ್ರೀ ಸಾಕ್ಷಾತ್ ಗುರು ರಾಘವೇಂದ್ರೇ ನೆಲೆಸಿರುವಂತಹ ಒಂದು ರಾಯರ ಚಾನಲ್ ಅಂತ ನಾನು ಹೇಳ್ಕೊಳ್ಳಕ್ಕೆ ಪಡ್ತೇನೆ. ರಾಯರಿಲ್ಲದ ಜೀವನ ನಮಗೆ ಶೂನ್ಯ ಅನಿಸಿ ಅನಿಸುತ್ತಾ ಬಂದಿದೆ ಎಷ್ಟೋ ಜನಕ್ಕೆ. ನನ್ನದಂತೆ ಅಂದಲ್ಲ, ನಿಮಗೂ ಕೂಡ ಈ ಒಂದು ಅನುಭವ ಬೇಕು ಅಂದರೆ ರಾಯರ ಶ್ರೀ ರಾಘವೇಂದ್ರಾಯ ನಮಃ ಅಂತ ಒಂದು ಮಂತ್ರ ಹೇಳಿಕೊಂಡರೆ ಸಾಕು, ನಿಮ್ಮ ಎಲ್ಲ ಹಾಗೂ ಹೋಗುಗಳ ಪಟ್ಟಿ ನಿಮ್ಮಲ್ಲಿಗೆ ನಿರಂತರ. ಅಂತೆಯೇ ಇದಕ್ಕೂ ಮುಂಚೆ ನಮ್ಮ ಜ್ಯೋತಿಕಾರವರು ತಮ್ಮ ರಾಯರ ಬಗೆಗಿನ ಅನುಭವವನ್ನ, ತಮ್ಮಲ್ಲಾದಂತಹ ಒಂದು ರಾಯರ ಪವಾಡ ಹಂಚಿಕೊಂಡಿದ್ದರು. ತುಂಬಾ ಅವರು ಎಷ್ಟೋ ನಡೆದಿದೆ ಅಂತ ಕೆಲವೊಂದನ್ನ ಹಂಚಿಕೊಂಡಿದ್ರು. ಈಗಲೂ ಕೂಡ ಅವರು ರಾಯರ ಪ್ರೇರಣೆ ಏನೋ ಗೊತ್ತಿಲ್ಲ, ಮತ್ತೆ ಅವರು ಹೇಳಿಕೊಳ್ಳಬೇಕಂತ ಬಂದಿದ್ದಾರೆ. ಅವರನ್ನ ಮೊದಲನೇದಾಗಿ ಸ್ವಾಗತಿಸೋಣ. ಜೊತೆಗೆ ನಮಸ್ಕಾರ.
ನಮಸ್ತೆ, ನಮಸ್ತೆ ಸರ್, ನಮಸ್ತೆ. ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀನಿ.
ಸೊ ಇಂದು ರಾಯರ ಬಗ್ಗೆ ಹೇಳಬೇಕು ಅಂತಹ ಉತ್ಸಾಹ ಇದೆಯಲ್ಲ ನಮಗೆ, ಅದು ಬೇಕು. ಯಾಕಂದ್ರೆ ನಮ್ಮ ಜೀವನದಲ್ಲಿ ಎಷ್ಟೋ ಒಂದು ನಡೀತದೆ, ಸುಖ ದುಃಖಗಳು ಹಂಚ್ಕೊಳ್ತಾ ಇರ್ತವೆ. ಆ ಸುಖ ದುಃಖಗಳನ್ನ ರಾಯರಲ್ಲಿ ನೀವು ಹಂಚ್ಕೊಂಡಿದ್ದೀರಾ, ಆ ರಾಯರು ಕೂಡ ನಿಮ್ಮನ್ನು ಸ್ಪಂದನೆ ಮಾಡ್ತಾ ಇದ್ದಾರೆ. ನಮಗ್ ಬೇಕಾದಷ್ಟೇ ಗುರಿ, ನಾವು ಚೆನ್ನಾಗಿರ್ಬೇಕು. ಅಂದ್ರೆ ನಮ್ಮ ಜೀವನದಲ್ಲಿ ನಾವು ನಡೆಯುವಂತಹ ದಾರಿ ಒಂದು ಉತ್ತಮವಾಗಿದ್ದರೆ, ನಮ್ಮ ಎಲ್ಲಾ ಆಲೋಚನೆಗಳು ಉತ್ತಮವಾಗಿದ್ದರೆ ನಮ್ಮ ಒಂದು ಮಾರ್ಗಗಳೆಲ್ಲ ಉತ್ತಮವಾಗಿರ್ತವೆ. ಸೊ ನಿಮಗೂ ಕೂಡ ಒಂದು ಮಾರ್ಗ, ಉದ್ದೇಶ ಉತ್ತಮವಾಗಿದೆ. ಅದಕ್ಕೋಸ್ಕರ ನಿಮ್ಮನ್ನ ರಾಯರು ಕೈ ಹಿಡಿದಿದ್ದಾರೆ. ನಿಮ್ಮ ಅನುಭವನ ನೀವೇ ಹೇಳ್ಕೊಳ್ಳಿ.
ಎಲ್ಲಾ ನನ್ನ Rayarabhaktha ಚಾನಲ್ ನೋಡ್ತಾ ಇರುವಂತ ಎಲ್ಲಾ ನನ್ನ ತಂದೆ ತಾಯಿಗಳಿಗೆ ನಾನು ನಮಸ್ಕಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್, ಎಷ್ಟೋ ಜನ ನನ್ನ ಆ ಒಂದು ಲಾಸ್ಟ್ ವಿಡಿಯೋ ನೋಡಿ ಎಷ್ಟೋ ಜನ ನನ್ನನ್ನ ಆ ರಾಯರ ಮಗಳು ಅಂತ ನನ್ನನ್ನ ಗುರುತಿಸಿದಾರಲ್ಲ, ಅದು ನನ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಆಮೇಲೆ ಎಷ್ಟೋ ಜನ ಹೇಳ್ತಾರೆ ಅವ್ರ ವಿಡಿಯೋಸ್ ನೋಡಿ ನನ್ಗೆ ತುಂಬಾ ಖುಷಿ ಆಯ್ತು ಅಂತ. ಇದು ನನ್ನದು ನಂದಲ್ಲ thanks, ಇದು ಅಣ್ಣನ್ಗೆ thanks ಹೇಳ್ಬೇಕಾಗಿರೋದು. ನನ್ನನ್ನ ಮತ್ತೆ ಅವರನ್ನ ಭೇಟಿ ಮಾಡಿಸಿ ನಾವೆಲ್ಲಾ ರಾಯರ ಮಕ್ಕಳು ಅಂತ ಹೇಳಿ ಒಂದು ಒಳ್ಳೆ ಕೆಲ್ಸನ ನಮ್ಮನ್ನ ಮಾಡಿಸ್ತಾ ಇದಾರಲ್ಲ ರಾಯರು, ಅದು ಅವ್ರಿಗೆ thanks ಹೇಳ್ಬೇಕಾಗಿರೋದು ಅಂತದ್ದು, ಇದು ನನ್ನದಲ್ಲ. ಈ ರೀಸೆಂಟ್ ಆಗಿ ನಾನ್ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆಲ್ಲ ಹೇಳ್ದ ಹಾಗೆ ಆ ನಾವು ಮನೆ ತಗೊಂಡಿದ್ದೀವಿ ಅಂತ ಹೇಳ್ದೆ. ಆದ್ರೆ ನಾವು ತಗೋತಾ ಇದ್ದೀವಿ ಅಂತ ಹೇಳ್ದೆ, ಆದ್ರೆ ತಗೊಂಡಿದ್ದೀವಿ ಅಂತ ಇನ್ನು ಏನು ಹೇಳಿರ್ಲಿಲ್ಲ. ಸೊ ಹಂಗಾಗಿ ನಾನು ನಮ್ಮ ಮನೆಯವರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಹಗಲು ರಾತ್ರಿ ಅಂದ್ರೆ ಡ್ಯೂಟಿ ಮುಗಿದ ತಕ್ಷಣ ನಮ್ಗೆ ಮನೆ ನೋಡುವ ಅಂತ ಅವಕಾಶ ಸಿಗುತ್ತೆ. ಇಲ್ಲಿ ನಾವ್ ನೋಡ್ಬೇಕು, ನಾವ್ ತಗೋಬೇಕಾ ಅಂದಾಗ ನನ್ಗೆ ಒಂಥರ ನಮ್ಮ ಮನೆಯವರು ಒಂದ್ ಮಿನಿಮಮ್ ಒಂದ್ ಫಾರ್ಟಿ ಮನೆ ನೋಡ್ತೀವಿ ಸರ್, ನಾವು ಒಂದು ಫಾರ್ಟಿ ಮನೇಸ್ ಎಲ್ಲ ನೋಡ್ತೀವಿ. ನಮ್ ಮನೆಯವ್ರು ಹೋಗ್ತಾರೆ, ಯಾಕಂದ್ರೆ ನನ್ ಶಿಫ್ಟ್ ಬೇರೆ ಇರುತ್ತೆ, ನಮ್ ಮನೆಯವ್ರ ಶಿಫ್ಟ್ ಬೇರೆ ಇರುತ್ತೆ, ನಮ್ಗೆ ಇಬ್ರಿಗೂ ಒಂದೇ ಸರಿ ಹೋಗ್ಲಿಕ್ಕೆ ಆಗಲ್ಲ. ಸೊ ಹಂಗ್ ಹಂಗಾದಾಗ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಅಯ್ಯೋ ನೀನ್ ಬಂದ್ರೆ ನಿನ್ಗಿಷ್ಟ ಆದ್ರೆ ನನ್ಗಿಷ್ಟ ಆಗಲ್ಲ, ನನ್ಗಿಷ್ಟ ಆದ್ರೆ ನಿನ್ಗಿಷ್ಟ ಆಗಲ್ಲ ಅಂತ ಹೇಳ್ತಾರೆ. ನಾನ್ ನಮ್ಮ ಮನೆಯವ್ರು ಹೇಳ್ತಾರೆ, ಏನ್ ನನ್ಗೆ ತುಂಬಾ ಬೇಜಾರಾಗ್ತಾ ಇದೆ, ಮನೆ ಹೋಗ್ಬೇಕು, ಸಾಯಂಕಾಲ ಬರ್ಬೇಕು ಶಿಫ್ಟ್ ಇಂದ, ಮತ್ತೆ ನಮ್ಮ ಮನೆ ನೋಡ್ಲಿಕ್ಕೆ ಹೋಗ್ಬೇಕು. ಆ ನಿನ್ಗೆ ನನ್ಗೆ ಮುಖ್ಯವಾಗಿ ನಾನು ಅವ್ರು ನನ್ಗೆ ಹೇಳ್ತಾರೆ, ಒಂದ್ ಎರಡ್ ದಿನ ನೀನು ರಜೆ ತಗೋ, ತಗೊಂಡು ಮನೆ ಎಲ್ಲ ನೋಡ್ಕೊಂಡ್ ಬರೋಣ ಅಂತ ಹೇಳ್ತಾರೆ. ನಾನು ಅವತ್ತು ಗುರುವಾರ ಇರುತ್ತೆ, ರಾಯರ ಪೂಜೆ ಮಾಡ್ತೀನಿ, ಆ ನಾರ್ಮಲ್ ಪೂಜೆ ನಡೆಯುತ್ತೆ ನಮ್ಮ ಮನೆಯಲ್ಲಿ. ಸೊ ನಾನ್ ಕೇಳ್ತೇನೆ ರಾಯರಿಗೆ, ರಾಯರೇ ಇದು ನನ್ನ ಮನೆ ಅಂತ ನಾನು ತಗೋ ನನಗಂತ ತಗೊಳ್ತಾ ಇಲ್ಲ, ಈ ಆ ಮನೆಗೆ ನೀವು ನನ್ನನ್ನ ಕರ್ಕೊಂಡ್ ಹೋಗ್ಬೇಕು. ನಾನು ನಾನು ಏನ್ ಮಾಡೋಳು ಇಲ್ಲಿ, ಕೇವಲ ನಾನು ಇಲ್ಲಿ ನಿಮ್ಮ ಕೈಯಲ್ಲಿರೋ ಗೊಂಬೆ ನಾನು, ನನ್ನ ನಿಮ್ಮಿಂದ ಏನೂ ಆಗಲ್ಲ, ನೀವು ನನ್ನ ಕರ್ಕೊಂಡ್ ಹೋಗ್ಬೇಕು ಆ ಮನೆಗೆ. ಯಾವ ಮನೆಯಲ್ಲಿ ನಿಮ್ಮ ಮಗಳು ಅಥವಾ ತಂದೆ ಚೆನ್ನಾಗಿರ್ತೀವಿ ಆ ಮನೆಯಲ್ಲಿ, ನನ್ ಮಗಳು ಈ ಮನೆಯಲ್ಲಿ ಚೆನ್ನಾಗಿರ್ತಾಳೆ, ಈ ಮನೆ ನನಗೆ ನಿನ್ನೆ ಈ ಮನೆಯಿಂದ ನನಗ್ ಸೇವೆ ಆಗ್ಬೇಕು ಅನ್ನೋದಾದ್ರೆ ನೀವು ನನ್ನನ್ನ ಕರ್ಕೊಂಡು ಹೋಗಿ ಅದೇ ಮನೆನ ನಾನ್ ತಗೊಳ್ತೀನಿ ಅಂತ ನಾನು Sankalpa ಮಾಡ್ಕೋತೀನಿ. ಸರ್ ಅಯ್ಯೋ ಪ್ರಸಾದ ಕೊಟ್ರು.
ಕೊಡ್ತಾರೆ. ಆ ಆಮೇಲೆ ಅದು ಆ ಹಂಗಾಗಿ ಸಾಯಂಕಾಲ ಏನಾಗುತ್ತೆ ಸರ್, ನಾನು ಹೋಗಿ ಒಂದ್ ಮೂರ್ ಮನೆ ನನ್ಗೆ ಲೈಕ್ ಆಗುತ್ತೆ. ಮೂರ್ ಮನೇನು ನನ್ಗೆ ತಗೊಳ್ಳಿಕ್ ಆಗಲ್ಲ. ಸೊ ಒಂದೇ ಮನೆ ನಮ್ಗೆ ಬೇಕಾಗಿರೋದು ಒಂದೇ ಅಲ್ಲ. ನಾನ್ ರಾಯರಿಗೆ ಕೇಳ್ದೆ, ನಾನು ಕೇಳಿದ್ದು ನಿಮ್ ಮಗಳು ಯಾವ ಮನೆಯಲ್ಲಿ ಖುಷಿ ಇರ್ತಾಳಲ್ಲ, ನೀವ್ ಮೂರ್ ಮನೆ ತೋರ್ಸಿದ್ರೆ ನಂಗ್ ಮೂರು ಮನೆ ಇಷ್ಟ ಆಗಿದೆ. ಆ ಯಾವ ಮನೆಯಲ್ಲಿ ನಾನ್ ನಿಮ್ಮನ್ನ ಸೇವೆ ಮಾಡ್ಬೋದು, ಯಾವ ಮನೆಯಲ್ಲಿ ನೀವು ಖುಷಿಯಾಗಿರ್ತೀರಾ, ಯಾವ ಮನೆಯಿಂದ ನಾನ್ ನಿಮ್ಮನ್ನ ಆರಾಧನೆ ಮಾಡ್ಬೋದು, ನೀವು ನನ್ನ ಕರ್ಕೊಂಡ್ ಹೋಗಿ ಅಂತ ಕೇಳ್ತೀನಿ. ಸಾಯಂಕಾಲ ಒಂದ್ ಮನೆಗೆ ನಾವು ಹೋಗ್ತೇವೆ ಸರ್. ಈ ಆ ಮನೆ ಇದೇ ಇದೇ ಮನೆಯಲ್ಲಿ ನಾನ್ ಕೂತಿರೋದು. ಗುರುವಾರನೇ ನನ್ಗೆ ಈ ಮನೆ ನನ್ ರಾಯರು ನನ್ಗೆ ಕೊಡ್ತಾರೆ, ನಾವ್ ಹೇಳಿರೋ ಅಂತ ಆಫರೇ ನಾನ್ ಅವ್ರು ಒಪ್ಕೋತಾರೆ, ಎಲ್ಲಾ ರೀತಿಯಿಂದಾನು ನನ್ಗೆ ರಾಯರು ಅನುಕೂಲ ಮಾಡ್ಕೊಡ್ತಾರೆ ಸರ್. ನನ್ ಒಂದು ಹಠ ಇತ್ತು, ನನ್ ರಾಯರ್ ನನ್ನ ಹತ್ರ ನಾನು ಲಾಸ್ಟ್ ಟೈಮ್ ಹೇಳ್ದೆ, ನಾನು ಒಂದು ಬೃಂದಾವನ ಕೊಟ್ಟಿದ್ರು ಅಂತ ಅಂತ ಹೇಳಿ. ಆ ಚಿಕ್ಕ ಬೃಂದಾವನನೇ ಇದು, ನನಗೆ ಮಠದಿಂದ ಸಿಕ್ಕಿರೋಂತ ಈ ಚಿಕ್ಕ ಬೃಂದಾವನ ಇದು. ಇದು ಕೊಟ್ಟಾದ್ಮೇಲೆ ನಾನೇನ್ ಹೇಳ್ತೀನಿ, ನನ್ ರಾಯರು ಚಿಕ್ಕದ ಇದಾರೆ, ಮತ್ಲಬ್ ನನ್ಗೆ ಏನಂದ್ರೆ ನನ್ ದೊಡ್ಡದ್ ಬೇಕು, ನನ್ಗೆ ರಾಯರು ಹೆಂಗಿರ್ಬೇಕಂದ್ರೆ ಈ ಒಂದು ಫ್ರೇಮಿಗೆ ಸರ್ ನಾನು ಎಷ್ಟು ನಾನು ಅಳ್ತೀನಿ ಅಂದ್ರೆ, ನನ್ಗೆ ಎಲ್ಲಾ ಸಿಗ್ತಾ ಇದೆ, ನನ್ಗೊಂದು ಕರೆಕ್ಟ್ ಆಗಿ ನನ್ಗೆ ಒಂದ್ ಇದು ಸಿಗ್ತಾ ಇಲ್ಲ, ನಾನು ಏನ್ ಮಾಡ್ಬೇಕು, ನಾನು ಹೊಸ ಮನೆಗೆ ನೀವು ನೀವೇ ಬರ್ಬೇಕು, ಇಲ್ಲ ಅಂದ್ರೆ ನಾನು ಆ ಮನೆಗೆ ಹೋಗಲ್ಲ ಅಂತ ಹೇಳ್ತೀನಿ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ ಸರ್, ಯಾವ ಟೈಮಲ್ಲಿ ನನಗೆ ರಾಯರು ಒಬ್ರು ಮುಖಾಂತರ ನನ್ನನ್ನ ಈ ಫೋಟೋದಿಂದ ಇದೇ ಫೋಟೋನ ತಗೊಂಡು ನಿಮ್ ಮನೆಗ್ ತಗೊಂಡು ಹೋಗಿ ಅಮ್ಮ ಅಂತ ಕಳಿಸ್ತಾರೆ. ಆಮೇಲೆ ಇದೇ ಫೋಟೋನ ಪ್ರಿಂಟ್ ಮಾಡಿ ನಾನು ಫ್ರೇಮ್ ಹಾಕೊಂಡು ಇವತ್ತು ನನ್ ರಾಯರ್ನ ನಮ್ ಮನೆಗ್ ಕರ್ಕೊಂಡು, ಇವ್ ಈಗ ಎರಡನೇ ವಾರ ಇದು ನಮ್ ರಾಯರು ಈ ಮನೇಲಿ ಇರೋದು. ಇದು ನನ್ ಮನೆ ಅಲ್ಲ, ಅವ್ರ ಮನೆಗ್ ನನ್ನನ್ನ ಕರ್ಕೊಂಡ್ ಬಂದಿದ್ದಾರೆ. ಆ ಸೊ ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಈ ಲಾಸ್ಟ್ ಒಂದ್ ಎರಡು ದಿನದ ಹಿಂದೆ ನಾನು ಇದನ್ನ ಶೇರ್ ಮಾಡ್ಲೇಬೇಕಾಗಿದ್ರು ಅಂತಂದಿದ್ದು. ಎರಡ್ ದಿನದ ಹಿಂದೆ ಒಬ್ಬ ಮನ್ ನನ್ನ ಒಬ್ಬ ಫ್ರೆಂಡ್ ಮನೆಗೆ, ಅವಳು ರೀಸೆಂಟ್ ಆಗಿ ಒಂದು ಮನೆ ಖರೀದಿ ಮಾಡಿರ್ತಾಳೆ. ಅವರೆಲ್ಲ ರಿಲೇಟಿವ್ಸ್ ಬರ್ತಾರೆ. ಅಲ್ಲಿ ಅವಳು ಎಲ್ಲಾ ರಿಲೇಟಿವ್ಸ್ ನ ಕರ್ಕೊಂಡು, ಅವ್ರಲ್ಲಿ ಬಂದು ಒಂದ್ ಹದಿನೈದು ಇಪ್ಪತ್ತು ವರ್ಷ ಆಯ್ತೇನೋ, ಅವಳೆಲ್ಲ ಒಂಥರ ಇದಾರೆ, ಅವ್ರವ್ರ ತಕ್ಕದ ಮಟ್ಟಗೆ ಅವ್ರು ಚೆನ್ನಾಗೇ ಇದ್ದಾರೆ. ಸೊ ನನ್ಗೆ ಯಾರು ಬಂಧು ಬಳಗನ್ನ ಕರ್ಕೊಂಡ್ ಬರುವಷ್ಟು ನನ್ಗೆ ಇನ್ನೂ ರಾಯರು ಇದು ಅನುಗ್ರಹ ಮಾಡಿಲ್ಲ. ತಂದೆನೂ ಕಳ್ಕೊಂಡಿದ್ದೀನಿ, ಆಮೇಲೆ ಅಮ್ಮನ್ಗೆ ಬರ್ಲಿಕ್ಕೆ ಸ್ವಲ್ಪ ಆಗಲ್ಲ, ಹೇಳಿದ ತಕ್ಷಣ ಇದು ಇದು ಅಲ್ಲಲ್ಲ ಅಂತ ಹೇಳಿ ಒಂಥರಾ ಬೇಜಾರಲ್ಲಿ ಅವತರ ಸಾಯಂಕಾಲ ಕೂತಿರ್ತೀನಿ ಸರ್. ನಾನು ಕೂತಾಗ ನಾನ್ ಅನ್ಕೋತೇನೆ, ನನ್ನಂತ ಬಡ ನನ್ನಂತ ಬಡವಳಿಗೆ ಯಾರ್ ಬಡವಳಂದ್ರೆ ಆ ರೀತಿ ಅಂತಲ್ಲ, ಒಂಥರ ಏನೋ ಪ್ರೀತಿನೇ ಇಲ್ದೇ ಇರೋಳಿಗೆ ಆ ಯಾರ್ ನನಗ್ ಬಂದ ಆಶೀರ್ವಾದ ಮಾಡ್ಬೇಕು ಬಿಡಿ ಆ ನನ್ ಮನೆಗೆ ಅಂತ ಒಂಥರ ಬೇಜಾರಲ್ಲಿ ಇರ್ತೀನಿ ನಾನು ಅವತ್ತು.
ಸಂಬಂಧದ
ಅವತ್ ರಾತ್ರಿ ಕನ್ ಹಾ ಯಾರು ಸಂಬಂಧನೇ ಇಲ್ಲ. ಇಲ್ಲಿ ಫ್ರೆಂಡ್ಸ್ ಕರಿಬೇಕಂದ್ರೆ ನನ್ ನಾನ್ ಬಂದಿರೋದು, ನಾನ್ ಕೆನಡಾದಿಂದ ಯು ಎಸ್ ಬಂದಿರ್ತೇನೆ, ನನ್ಗಿಲ್ಲಿ ಯಾರು ಇನ್ನೂ ಫ್ರೆಂಡ್ಸ್ ಇಲ್ಲ ಏನಿಲ್ಲ. ಸೊ ಹೋಗ್ಲಿ ಬಿಡಿ, ಯಾರ್ ಬರ್ಬೇಕು, ನೀವೇ ಇದ್ದೀರಲ್ಲ, ನೀನೇ ನನ್ ಬಂಧು ಬಳಗ, ಅಣ್ಣ ತಮ್ಮ ಎಲ್ಲಾ ನೀವೇ ನನ್ಗೆ, ನನ್ಗಿನ್ಯಾರು ಇಲ್ಲ ಅಂತ ಹೇಳಿ ಅವತ್ತು ರಾತ್ರಿ ರಾಮನ್ ರಾಮನವಮಿ ದಿವ್ಸ ಅನ್ಸುತ್ತೆ ಇದು, ರಾತ್ರಿ ಮಲ್ಕೊಂಡಿರ್ತೇನೆ. ಮಲ್ಕೊಂಡಾಗ ನನ್ ಕನ್ಸಲ್ಲಿ ಶ್ರೀನಿವಾಸ ಸ್ವಾಮಿ ರಾಯರು ಮತ್ತೆ ನನ್ಗೆ ಪ್ರಾಣದೇವ ಆಂಜನೇಯರು ನಮ್ಮ ಮನೆಗೆ ನನ್ನನ್ನ ಕರ್ಕೊಂಡ್ ಬರ್ತಾರೆ. ಅವತ್ತು ನನ್ಗಾಗಿರುವಂತ ಅನುಭವ ಇದೆಯಲ್ಲ ಸರ್, ನಿಜವಾಗ್ಲೂ ಹೇಳ್ತೇನೆ, ನನ್ಗೆ ಆ ಅವ್ರಿಗೆ ಅವ್ರು ನನ್ಗೆ ಆ ಕನಸಲ್ಲಿ ಬಂದ ಅವತ್ತು ನನ್ಗೆ ಹೇಳಿರೋದು ಒಂದೇ, ಯಾರು ಯಾಕ್ ಬೇಕಮ್ಮ, ನಾನ್ ಇದ್ದೇನಲ್ಲ, ನಾನು ಎಲ್ಲರಿಗಿಂತ ನಾನೇ ಎಲ್ರಲ್ಲಿ ಇದ್ದೇನೆಂದ್ರೆ ನಾನೇ ಬಂದಿರುವಾಗ ನೀನು ಇನ್ನೊಬ್ಬರನ್ನ ಯಾಕೆ ಹುಡುಕ್ತಾ ಇದೀಯಾ ಅನ್ನೋ ಮಟ್ಟಿಗೆ ನನ್ನ ರಾಯರ್ ನನಗೆ ತೋರಿಸ್ಬಿಟ್ರಲ್ಲ, ಸಾಕು ನನ್ಗೆ, ಇನ್ನೇನ್ ಬೇಕು ನನ್ಗೆ, ನನ್ ರಾಯರಿದ್ದಾರೆ, ಆ ಇಷ್ಟೆಲ್ಲ ಅವಕಾಶ ಕೊಟ್ಟಿದ್ದಾರೆ ದೇವ್ರು ಆ ಇದನ್ ಮಾಡುವಂತದ್ದು. ಇದೆಲ್ಲ thanks ಹೇಳ್ಬೇಕಾಗಿರೋದು ನಿಮಗೆ ಅಣ್ಣ. ಯಾಕೆ ಅಂದ್ರೆ ಈ ಚಾನೆಲ್ ನೀವು ಓಪನ್ ಮಾಡಿದ್ರೆ ಪ್ರತಿನಿತ್ಯ ನಾನು ಹೇಳ್ತೇನೆ ಅದಲ್ಲ, ಹಗಲು ನೀವ್ ಒಂದೇ ವಿಡಿಯೋನ ನಾಲ್ಕು ಸಾರಿ ನೋಡುವ ಅಂತ ನನಗೆ ಆ ಅಷ್ಟು ಪ್ರೀತಿ ಅನ್ಸ್ಬಿಟ್ಟಿದೆ. ನೀವ್ ಯಾವ್ದಾದ್ರು ಮಠಕ್ ಹೋಗ್ತೀರಾ, ಅಲ್ಲಿ ನಾನ್ ಮಠ ನೋಡ್ತೀನಿ. ಆಮೇಲೆ ನೀವ್ ಯಾವ್ದಾದ್ರು ಮಠಕ್ ಹೋಗಿರ್ತೀರಲ್ಲ, ಅದನ್ನ ಹೇಳಲೇಬೇಕು ನಾನು. ಮಠಕ್ ಹೋಗ್ತೀರಾ ಅಲ್ಲ, ನಾವು ಅಲ್ಲಿ ಹೋಗಿ ದೇವಸ್ಥಾನಕ್ಕೆ ನೀವು ಹೋಗಿ ಒಳಗಡೆ ಗರ್ಭಗುಡಿಯಲ್ಲಿ ನಿಲ್ತೀರಾ ನೀವು ರಾಯರ ಹತ್ರ. ನಾನ್ ರಾಯರ ಹತ್ರ ಕೇಳ್ತೀನಿ, ನೀನ್ ನಿಜವಾಗ್ಲೂ ನನ್ ಜೊತೆ ಇದೆಯಾ ತಾನೆ, ನನ್ಗೊಂದ್ ಪ್ರಸಾದ ಕೊಡು ಅಂದ ತಕ್ಷಣ ಅದು ಎಷ್ಟೋ ವಿಡಿಯೋದಲ್ಲಿ ರಾಯರು ಪ್ರಸಾದ ಕೊಟ್ಟಿದ್ದಾರೆ. ಅದು ಒಂಥರ ನನಗ್ ಮಿರಾಕಲ್ ಆಗಿದೆ. ಆಮೇಲೆ ನನ್ಗೆ ಆ ಹೇಳ್ಬೇಕು ಅಂತಂದ್ರೆ ನನ್ ಇನ್ನು ತುಂಬಾ ತುಂಬಾ ಇದೆ ನಿಜವಾಗ್ಲು, ಆದ್ರೆ ಎಲ್ಲದಕ್ಕೂ ಒಂದು ಸಮಯ ಬೇಕಲ್ಲ, ಎಲ್ಲದಕ್ಕೂ ಒಂದು ಸಮಯ ಬೇಕು. ಆ ನಿಜವಾಗ್ಲು ಈ ಚಾನೆಲ್ ಮುಖಾಂತರ ನಾನು ಕಂಡಂತ ಪ್ರೀತಿನ ತುಂಬಾ ತುಂಬಾ ಆ ಇದೆ ಅಣ್ಣ. ನಿಜವಾಗ್ಲು ನಾನ್ ನಿಮ್ಗೆ ಯಾವಾಗ್ಲೂ ಚಿರಋಣಿಯಾಗಿ ಇರ್ಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಎಷ್ಟೋ ಜನ ನನ್ ವಿಡಿಯೋಸ್ ಕೇಳಿದೀರಾ, ನನ್ಗೆ ತುಂಬಾ ಆಶೀರ್ವಾದ ಮಾಡಿದೀರಾ. ಇವತ್ತು ಕೂಡ ಈ ವಿಡಿಯೋನ ಮನ ಎಲ್ಲಾರ ಮನೆಯಲ್ಲೂ ಹೋಗುತ್ತೆ ಇದು. ಯಾರು ಭಕ್ತ ಚಾನೆಲ್ ನ ಈ Rayarabhaktha ಚಾನೆಲ್ ನೋಡ್ತಾರೆ, ನಿಮ್ಮ ಮನೆ ಮಗಳಾಗಿ ನನ್ಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಆ ತುಂಬಾ ಖುಷಿ ಆಗ್ತಾ ಇದೆ ನಿಜವಾಗ್ಲೂ ಹೇಳ್ತೀನಿ. ಇದೆಲ್ಲ ಕ್ರೆಡಿಟ್ ಗೋಸ್ ಟು ನಿಮಗೆ, ಇದು Rayarabhaktha ಚಾನೆಲ್ಗೆ. ಇದು ನನ್ನದು ಏನು ಅಲ್ಲ, ಇದು ನನ್ನ ರಾಯರು ಆ ಅಣ್ಣನ ಮತ್ತೆ ನನ್ನ ತಂಗಿನ ಒಂದಾಗಿ ಸೇರಿಸಿ ನೀವೆಲ್ಲಾ ರಾಯರ ಮಕ್ಕಳಮ್ಮ ಯಾಕೆ ಇದು ಅಂತ ತೋರಿಸ್ತಾ ಇದ್ದಾರಲ್ಲ, ಅದಕ್ಕೆ ನಾನ್ ತುಂಬಾ ಚಿರಋಣಿಯಾಗಿರ್ತೀನಿ ಅಣ್ಣ ನಿಜವಾಗ್ಲು.
ಅದೇ ಜೀವನದ ದಾರಿ, ಸಂಸಾರ ಅನ್ನೋ ಒಂದು ಬಂಧನದಲ್ಲಿ ನಾನು ಕೂಡ ನಿಮ್ಮೊಂದಿಗಿದ್ದೀನಿ ಅಂದ್ರೆ ಕೆಲವೊಂದು ವಿಷಯಗಳಲ್ಲಿ ರಾಯರು ನಿಮ್ಮ ಕಾರ್ಯ ನೀವು ಮಾಡ್ಕೊಳ್ಳಿ, ಮನಸ್ಸಿದ್ದಾಗ ಒಂದು ಸಮಯ ಕೊಟ್ಟು ನನ್ನಲ್ಲಿಗೆ ನೋಡಿ ಅಂತ ಹೇಳ್ತಾರೆ ಹೊರತು ಪೂರ್ತಿಯಾಗಿ ನನ್ನ ಮುಂದೆ ಕೂತ್ಕೋವಂತ ಯಾವತ್ತೂ ಹೇಳಿಲ್ಲ. ಆದ್ರೂ ಕೂಡ ನಾವು ಕೊಡುವಂತಹ ಒಂದು ಸೆಕೆಂಡು ಕೈ ಕೈಯಿಂದ ಮಾಡುವಂತಹ ನಮಸ್ಕಾರ, ಮನಸ್ಸಿಂದ ಮಾಡುವಂತಹ ಭಜನೆ, ಕೈ ಮುಗಿಯುವುದು, ಮತ್ತೆ ಉರುಳೆ ಸೇವೆ ಆಗ್ಲಿ, ಕೆಲವೊಂದು ನಾನಾ ತರದ ಒಂದು ದೈಹಿಕ ದಂಡನೆ ಮಾಡ್ಕೊಂಡು ರಾಯರನ್ನ ಸೇವೆ ಮಾಡ್ತಾರೆ. ಅಂತದ್ರಲ್ಲಿ ನಮಗೆ ಅಂದಷ್ಟು ರಾಘವೇಂದ್ರ ಅಂತ ಕಣ್ಮುಚ್ಕೊಂಡು ಅಂತೀವಿ, ರಾಘವೇಂದ್ರ ಅಂತ ಅವರ ಅಭಿಷೇಕವನ್ನ ನೋಡ್ತೀವಿ, ರಾಘವೇಂದ್ರ ಅಂತ ಹೂವಿನ ಅಲಂಕಾರವನ್ನ ನೋಡ್ತೀವಿ. ಕೆಲವರು ಹೂವಿನ ಪ್ರಸಾದವನ್ನ ಕೇಳಿ ಆ ರಾಯರು ಕೊಟ್ರೆ ಅವ್ರಿಗೆ ಸ್ವರ್ಗದ ಒಂದು ಅನುಭವವನ್ನ ಕೆಲವ್ರಿಗಾಗತ್ತೆ. ಕೆಲವರು ರಾಯರು ಕನ್ಸಿಗೆ ಬಂದ್ರೆ ಅವರು ರಾಯರೇ ನಮ್ಮಲ್ಲಿ ಯಾವತ್ತೂ ಇರ್ತಾರೆ, ನಾವು ನಿದ್ರೆಯಲ್ಲಿ ಇರ್ಲಿ ಇರ್ಲೇ ಇರ್ಲಿ ಎದ್ದಿರ್ಲಿ, ನಮ್ಮ ರಾಯರು ನಮ್ ಜೊತೆಗಿದ್ದಾರೆ ಅನ್ನೋ ಮೂಲಕ ಅವರು ಕನಸಿನಲ್ಲಿ ಬರ್ತಾರೆ. ಹಾಗೂ ಮತ್ತೆ ಯಾವುದೋ ರೂಪದಲ್ಲಿ ಒಬ್ಬ ವಯಸ್ಸಾದಂತನೋ, ಒಂದು ಮಗುವಾಗಿಯೋ, ಒಂದು ಮಹಿಳೆಯಾಗಿಯೋ, ಯಾವುದಾದರೂ ಒಂದು ರೂಪದಲ್ಲಿ ಅವ್ರಿಗೆ ಸಹಾಯ ಮಾಡಿದಾಗ ರಾಯರೇ ನೀವು ಬಂದಿದ್ರಲ್ಲ ಅನ್ನೋ ನಾನಾ ತರಹದ ಒಂದು ವಿಧ ವಿಧದಲ್ಲಿ ರಾಯರು ಭಕ್ತರಿಗೆ ಬಂದು ತೋರಿಸಿಕೊಂಡು ನಾನಿದ್ದೇನೆ ನಾನಿದ್ದೇನೆ ರಾಯರಿದ್ದಾರೆ ಅನ್ನೋದನ್ನ ಅವರು ಪ್ರತಿ ನಮಗ್ ತೋರಿಸ್ತಾರೆ.
ಹ್ಮ್ ಹ್ಮ್.
ಇದು ಕೂಡ Rayarabhaktha ಚಾನೆಲ್ ನಲ್ಲಿ ನಾನಿದ್ದೇನೆ ಅಂತ ಈ ರಾಯರ ಭಕ್ತರನ್ನೆಲ್ಲ ಒಂದು ಕಡೆ ಸೇರಿಸ್ತಾರಲ್ಲ, ನಿಜಕ್ಕೂ ನಾವೆಲ್ಲರೂ ಪುಣ್ಯರು.
ನಿಜವಾಗ್ಲು.
ನಾನೊಬ್ಬ ನಿಮ್ಮಂತೆಯೇ ನಾನು ಆ ನಾನು ಕೂಡ Rayarabhaktha ಚಾನೆಲ್ನ ಫ್ಯಾನು. ನಾನೊಬ್ಬ ನಿರು ನಾನು ಈ Rayarabhaktha ಚಾನೆಲ್ ಅಂದ್ರೆ ಇದು ರಾಯರ್ ನಡೆಸ್ತಾ ಇರೋದು, ನಾನ್ ಸುಮ್ನೆ ಓಡಾಡ್ತೀನಿ ಅಷ್ಟೇ.
ಅಯ್ಯೋ. ಹಾ ಹಾ.
ಮತ್ತೆ ನನ್ನ ವಿಡಿಯೋನ ನಾನ್ ನೋಡಕ್ಕೆ ಅಂದ್ರೆ ರಾಯರನ್ನ ಸೆರೆ ಹಿಡಿತಾ ಇದ್ದೀನಿ. ಆ ಸೆರೆ ಹಿಡಿದ ರಾಯರನ್ನ ಮತ್ತೆ ನಾನ್ ನೋಡಕ್ಕೆ ನಾನು ಅಭಿಮಾನಿ ಆಗಿದ್ದೀನಿ.
ಹ್ಮ್. ನಿಜ ನಿಜ. ನಾನು ಒಂದೇ ಎಲ್ಲಾ ಇಲ್ಲಿ ಚಾನೆಲ್ ನೋಡ್ತಾ ಇರುವಂತ ಎಲ್ಲಾ ನನ್ನ ತಂದೆ ತಾಯಿಗಳಿಗೆ ಒಂದು ಸಣ್ಣ ರಿಕ್ವೆಸ್ಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಅಣ್ಣ. ಏನಂತಂದ್ರೆ, ಆ ಎಷ್ಟೋ ಜನ ಮಂತ್ರಾಲಯಕ್ಕೆ ಹೋಗ್ತೀರಾ ಅಲ್ವಾ? ಎಷ್ಟೋ ಜನ ಮಂತ್ರಾಲಯಕ್ಕೆ ಖಂಡಿತ ನಮ್ಮಂತ ನಾವು ಎಷ್ಟು ಆ, ನಿಜವಾಗ್ಲು ಹೇಳ್ತೀನಿ, ನಿಮ್ಗೆ ಅಕ್ಷತೆ ಸಿಗೋದು, ವೃತ್ತಿಕಾ ಪ್ರಸಾದ ಸಿಗೋದು ಅಂದ್ರೆ ಬಹಳ ಕಷ್ಟ ಇರುತ್ತೆ. ಬಹಳ ಅಂದ್ರೆ ಬಹಳ ಕಷ್ಟ ಇರುತ್ತೆ. ನಿಮ್ಗೆ ಅದೆಲ್ಲ ಸಿಕ್ಕಿರುತ್ತೆ, ವೃತ್ತಿಕಾ ಪ್ರಸಾದ ಸಿಗುತ್ತೆ, ನಿಮ್ಗೆ ಅಕ್ಷತೆ ಅಕ್ಷತೆ ಸಿಗುತ್ತೆ. ದಯವಿಟ್ಟು ಅದನ್ನ ಅಲ್ಲಿ ಇಲ್ಲಿ ಹಾಕ್ಬೇಡಿ. ಅದನ್ನ ನಿಜವಾಗ್ಲೂ ಅಮೃತ. ನಮ್ಮ ನಾವು ಎಂದೂ ಅಮೃತ ನೋಡ್ಲೇ ಇಲ್ಲ. ದೇವ್ರು ಸ್ವರ್ಗಕ್ಕೆ ಕರ್ಕೊಂಡು ಹೋಗ ಅದೇ ಮಂತ್ರಾಲಯನೇ ನಮ್ಗೆ ಸ್ವರ್ಗ ಇರೋದು. ಅಲ್ಲಿ ಸಿಗ್ತಾ ಇರೋ ಅಕ್ಷತೆ ಆಗಿರ್ಬೋದು, ವೃತ್ತಿಕಾ ಪ್ರಸಾದ ಆಗಿರ್ಬೋದು, ದಯವಿಟ್ಟು ಕಾಲೆಲ್ಲ ಹಾಕಿ ತುಳಿಬೇಡಿ. ನಮ್ಮಂತ ಬಡವರಿಗೆ ಕೊಡಿ. ನಿಜವಾಗ್ಲೂ ಹೇಳ್ತೀನಿ, ಆ ನಾವು ಅದನ್ನ ಪೂಜೆ ಮಾಡ್ತೀವಿ. ಎಷ್ಟು ನಾವು ಅದನ್ನ ಬೇಡ್ಕೋತೀವಿ ಅಂದ್ರೆ, ರಾಯರೇ ನಿಮ್ಮ ಅಕ್ಷತೆ ನಮಗ್ ಸೇರ್ಬೇಕು, ರಾಯರೇ ನಿಮ್ಮ ವೃತ್ತಿಕ ಪ್ರಸಾದ ನಮ್ಮ ಮನೆಗ್ ಸೇರ್ಬೇಕು ರಾಯರೇ ಅಂತ ಕೇಳ್ಕೊತೀವಿ. ನೀವ್ ಅಲ್ಲಿ ಹೋಗ್ತೀರಾ, ಕೈಯಲ್ಲಿ ಮುಟ್ತೀರಾ, ಅದನ್ನ ಎಲ್ಲೆಲ್ಲೋ ಹಾಕ್ತೀರಾ, ಕಾಲಲ್ಲೇ ಹಾಕ್ತೀರಾ, ಅದನ್ನೆಲ್ಲಾ ದಯವಿಟ್ಟು ಮಾಡ್ಬೇಡಿ. ಆಮೇಲೆ ಮಂತ್ರಾಲಯದಲ್ಲಿ ನೀರಿಂದು ಅಲ್ಲಿ ಲಾಸ್ಟ್ ಟೈಮ್ ನನ್ ಫ್ರೆಂಡ್ ಹೋಗಿ ಒಂದು ವಿಡಿಯೋ ಕಾಲ್ ಮಾಡಿದಾಗ ಎಷ್ಟು ಮನ್ಸಿಗೆ ನೋವಾಯ್ತು ಅಂದ್ರೆ, ಅಲ್ಲೆಲ್ಲಾ ಸ್ನಾನ ಮಾಡಿ ಅಲ್ಲೇ ಬಟ್ಟೆ ಒಗಿತೀರಾ, ದಯವಿಟ್ಟು ಮಾಡ್ಬೇಡಿ. ನಮ್ ಮನೆಯಲ್ಲಿ ನಾವು ಹಿಂಗೆ ಇಟ್ಕೋತೇವ ತಂದೆ ತಾಯಿನ, ಹೇಳಿ ನೋಡೋಣ. ಹ ಅವರು ನನ್ ತಂದೆ ತಾಯಿನೇ ಸಮಾನ ತಾನೆ, ನಮ್ಗೆ ಕೇಳಿದ್ದನ್ನೆಲ್ಲಾ ಕೊಡ್ತಾರೆ. ನಾವ್ ಮಾತ್ರ ನಾವ್ ಅವರೆಲ್ಲಾ ಕೇಳಿದ್ದು ನಾವ್ ಕೊಡ್ತಾರೆ ಅಂದ ಮೇಲೆ ನನ್ ತಂದೆ ತಾಯಿನ ನಾವು ಸ್ವಚ್ಛವಾಗಿ ಇಡ್ಬೇಕು ತಾನೆ. ಅವ್ರಿರೋ ಜಾಗ ಆಗಿರ್ಬೋದು, ಅವ್ರು ನೆಲೆಸ್ತಾ ಇರೋದು ಎಂತ ಪುಣ್ಯ ಪುಣ್ಯವಾದ ಸ್ಥಳ ಅದು ಮಂತ್ರಾಲಯ. ಎಲ್ಲಿ ಬೇಕಾದಲ್ಲಿ ಎಲ್ಲಿ ಬಟ್ಟೆ ಎಲ್ಲಾ ಹಾಕ್ತೀರಾ, ಎಲ್ಲಾ ಪ್ಲಾಸ್ಟಿಕ್ ಎಲ್ಲಾ ಹೋಗಿದ್ದು, ದಯವಿಟ್ಟು ಮಾಡ್ಬೇಡಿ. ನೀವು ದುಡ್ಡಿಂದ ಸಹಾಯ ಮಾಡಿ ಅಂತ ನಾನ್ ಕೇಳ್ತಾ ಇಲ್ಲ, ನಿಮ್ಗಾದ್ರೆ ಕಣ್ಣಿನಿಂದ ನೋಡ್ತಾ ಇದ್ರಲ್ಲ, ಯಾರಾದ್ರೂ ಮಾಡ್ತಾ ಇದ್ರೆ ದಯವಿಟ್ಟು ಮಾಡ್ಬೇಡಿ ಅಂತ ಅವ್ರಿಗೆ ಇದನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಅಂತ ನಿಮ್ಮ ಮಗಳಾಗಿ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಇದ್ರಲ್ಲಿ ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ನಿಮ್ಮ ಮನೆ ಮಗಳಾಗಿ ನನ್ನನ್ನ ಕ್ಷಮಿಸಿ ಅಂತ ನಾನು ಕೇಳ್ಕೊತೀನಿ.
ಅದೇ ಒಂದು ಪವಿತ್ರವಾದಂತ ಸ್ಥಳವನ್ನ, ಆ ಪವಿತ್ರನ ಮತ್ತೆ ಉಳಿಸ್ಕೊಳ್ಳೋಣ, ಹಂಗೇ ಇರ್ಬೇಕು. ಯಾಕಂದ್ರೆ ಭಗವಂತ ನಮ್ಗೊಂದ್ ಸ್ಥಳ ಕೊಟ್ಟಿದ್ದಾನೆ, ಆ ಸ್ಥಳವನ್ನ ನಾವು ಹೇಗ್ ನೀವು ನಿರ್ವಹಿಸ್ಕೊಂತೀವಿ ಅನ್ನೋದು ನಮ್ಮೇಲ್ ಬಿಟ್ಟಿದ್ದು. ನಾವು ಅಪವಿತ್ರ ಮಾಡ್ಕೊಂಡ್ರೆ ನಮ್ಗೆ ಒಳ್ಳೇದಲ್ಲ. ನಾವು ಎಷ್ಟು ಪವಿತ್ರ ಇಟ್ಕೊಂತೀವೋ ಅಷ್ಟು ಒಳ್ಳೇದ್ ನಮಗೆ. ಸೊ ಅದು
ಹೌದು, ದಯವಿಟ್ಟು ರಾಯರ ರಾಯರ ಮನೆಯನ್ನ ಆಗಿರ್ಬೋದು, ನಾವೆಲ್ಲ ಮಕ್ಕಳು ತಾನೆ, ನಾವು ತವ್ರ ಮನೆಗೆ ಎಷ್ಟು ಖುಷಿ ಖುಷಿಯಾಗಿ ಹೋಗ್ತೀವಿ ಅಲ್ವಾ, ಮಂತ್ರಾಲಯಕ್ಕೂ ಅಷ್ಟೇ ಖುಷಿ ಖುಷಿಯಾಗಿ ಹೋಗುವಾಗ ದಯವಿಟ್ಟು ಅಲ್ಲಿ ಅಕ್ಕಪಕ್ಕ ಆಗ್ತಾ ಇರೋದು ಒಂದೆಲ್ಲ ಏನೇನೋ ನೀವು ಆಕ್ಟಿವಿಟೀಸ್ ನೋಡುವಾಗ ದಯವಿಟ್ಟು ಅದನ್ನೆಲ್ಲ ಬಂದ್ ಮಾಡಿಸಿ ಪ್ಲೀಸ್ ಅಂತ ನಾನು ಕೇಳ್ಕೊತೀನಿ. ಆಮೇಲೆ ಎಷ್ಟೋ ಜನ ನನ್ನ ಧ್ವನಿಯನ್ನ ಕೇಳಿದಿರ, ನನಗೆ ಆಶೀರ್ವಾದ ಮಾಡಿದಿರಲ್ಲ, ದಯವಿಟ್ಟು ನಾನು ಇನ್ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲಾ ನನ್ನ ತಂದೆ ತಾಯಿಗಳಿಗೆ, ನಾನು ಇವತ್ತು ಎಲ್ಲಾ ಕರ್ನಾಟಕದಲ್ಲಿ ಯಾರು ಭಕ್ತ ಚಾನೆಲ್ ನೋಡ್ತಾ ಇದ್ದೀರಲ್ಲ, ಎಲ್ಲಾ ನನ್ನ ತಂದೆ ತಾಯಿಗಳಿಗೆ ನಾನ್ ನಿಮ್ಮೆಲ್ಲ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡ್ತಾ ಇದ್ದೀನಿ. ದಯವಿಟ್ಟು ನನಗೆ ಆಶೀರ್ವಾದ ಮಾಡಿ. ಈ ಈ ಚಾನೆಲ್ ಮುಖಾಂತರ ಈ ಏನ್ ನಿಮ್ಮ ಮನೆಗೆ ಹೋಗುತ್ತೆ ಅಲ್ಲ, ಅದ್ರಲ್ಲಿ ನೀವು ಕೆಳಗಡೆ ಒಂದೇ ಒಂದು ಕಮೆಂಟ್ ಅಲ್ಲಿ ಆ ಶ್ರೀ ರಾಘವೇಂದ್ರಾಯ ನಮಃ ಆಗಿರ್ಬೋದು, ಜ್ಯೋತಿಕಾ ಅವರೇ ಒಳ್ಳೇದಾಗ್ಲಿ ಅಂತ ಆಗಿರ್ಬೋದು, ಒಂದು ಕಮೆಂಟ್ ಮುಖಾಂತರ ನನಗೆ ವಿಶಸ್ ಕಳ್ಸಿದ್ರೆ ನಿಜವಾಗ್ಲೂ ಹೇಳ್ತೇನೆ. ಮತ್ thank you so much ಅಣ್ಣ, ನಿಜವಾಗ್ಲೂ thank you thank you so much. ನನಗೆ ಇವತ್ತಾಗಿರುವಂತ ಖುಷಿ ತುಂಬಾ ಇದೆ.
ಈ ರಾಯರ ಒಂದು ಅನುಗ್ರಹ ಜೊತೆಗೆ ಕರ್ನಾಟಕ ಜನ ಹಾಗೂ ಎಲ್ಲೆಲ್ಲಿ ಬೇರೆ ಕಡೆ ರಾಯರ ಭಕ್ತರು ಎಲ್ಲೆಲ್ಲಿ ನೋಡ್ತಾ ಇದ್ದಾರೋ ಪ್ರತಿಯೊಬ್ರು ನಿಮ್ಮನ್ನ ಒಂದು ರಾಯರ ಭಕ್ತಳಾಗಿ ನೋಡ್ತಿದ್ದಾರೆ. ನಿಮ್ಮಿಂದ ಒಂದಷ್ಟು ಜನ ರಾಯರ ಭಕ್ತರಾಗಿದ್ದಾರೆ. ಸೊ ಅದೇ ಬೇಕಾಗಿತ್ತು ನಮಗೆ. ನಮ್ಮಿಂದ ಆಗೋ ಒಂದೊಂದು ಕೆಲಸ ಒಳ್ಳೇದಾಗಿರ್ಬೇಕು, ಆ ಯಾವತ್ತೂ ಕೂಡ ಕೆಟ್ಟದಾಗಿರ್ಬಾರ್ದು.
ಅಯ್ಯೋ
ನಿಮ್ಮಂತ ಒಂದು ರಾಯರ ಭಕ್ತಿಗೆ ಖಂಡಿತ ಆಶೀರ್ವಾದ ಪ್ರತಿಯೊಬ್ಬರಿಂದ ದೊರಕಿದೆ. ಆದ್ರೂ ಅದನ್ನ ಹೇಳುವ ಮೂಲಕ, ಅಂದ್ರೆ ಕಮೆಂಟ್ ಕೊಡೋದ್ರ ಮೂಲಕ ಅವ್ರು ವ್ಯಕ್ತಪಡಿಸೇ ಪಡಿಸ್ತಾರೆ.
ಸೊ ಇಂತಹ ಒಂದು ವಿಡಿಯೋ ನಿಮ್ಮ ಕಡೆಯಿಂದ ಬರ್ತಿರೋದು ನಮ್ಮ ಒಂದು ಒಂದು ಭಾಗ್ಯ ಭಾಗ್ಯವನ್ನ ತೋರುತ್ತೆ. ಇದೇ ರೀತಿ ಜೀವನದಲ್ಲಿ ಯಶಸ್ಸು ಕಾಣಲಿ. ನಿಮ್ಮಲ್ಲಿ ಅಂತಹ ಒಂದು ವ್ಯಕ್ತಿತ್ವ ಒಳ್ಳೇದಂದನ ದೇವರು ಮತ್ತಷ್ಟು ನಿಮ್ಮ ಕೈಯಲ್ಲಿ ಏನ್ ಮಾಡ್ಸಕ್ಕಾಗುತ್ತೋ ಅದು ರಾಯರ ಒಂದು ಮಾಡಿಸ್ಲಿ ಅಂತ ಹೇಳ್ತಾ ನಾನು ಈ ಮಾತನ್ನ ಹೇಳ್ತೇನೆ. ಹಾಗೂ ರಾಯರ ಪ್ರತಿಯೊಬ್ಬರ ಮನೆಗೆ ಎಷ್ಟು ಮುಟ್ಟಾಗುತ್ತೆ, ಇನ್ ನಾನು ಯಾವ್ದು ಮಾರ್ಕೆಟಿಂಗ್ ಮಾಡಕ್ ಹೋಗ್ತಾ ಇಲ್ಲ, ಆದಷ್ಟು ಈ ರಾಯರ ಭಕ್ತರೇ ಮಾಡ್ತಾ ಇದ್ದಾರೆ ಅವರು ಶೇರ್ ಮಾಡ್ಕೊಳೋದು.
Thank you. ಮಾಡ್ಬೇಕು ಮಾಡ್ಬೇಕು. ಯಾಕಂದ್ರೆ ನಾವೆಲ್ಲ ರಾಯರ ಮಕ್ಕಳು ಒಗ್ಗಟ್ಟಾಗಿರ್ಬೇಕು ಯಾವಾಗ್ಲೂನು. ಇದನ್ನ ಯಾರು, ಇದು ನಾನು ಆಗ್ಲಿ, ನಾನ್ ಅಣ್ಣ ಹೇಳಿರ್ಬೋದು, ಅಥವಾ ಇವ್ರು ತಮ್ಮ ಚಾನೆಲ್ ಮುಖಾಂತರ ಇದು ಪಬ್ಲಿಸಿಟಿ ತಗೋದು, ಇದು ಯಾವ್ದು ಪಬ್ಲಿಸಿಟಿನೂ ಅಲ್ಲ. ನಾನು ತಂದೆ ಮುಂದೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಒಬ್ಬ ತಂದೆ ಮುಂದೆ ಹೇಗ್ ಮಾತಾಡ್ಬೇಕು ಅದೇ ರೀತಿ Rayarabhaktha ಚಾನೆಲ್ ಅಲ್ಲಿ ಕೂಡ ನಾನು ಎಲ್ಲಾ ನೋಡ್ತಾ ಇರುವ ಎಲ್ಲಾ ನನ್ನ ತಂದೆ ತಾಯಿಗಳಿಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟುನು ಎಷ್ಟೋ ಜನ ನಿಮ್ದೆಲ್ಲ ಭಾವನೆಗಳನ್ನ ಹೇಳಿ ಒಳಗಡೆ ಇಟ್ಕೋತೀರ, ದಯವಿಟ್ಟು ನಮ್ಮಂತವ್ರಿಗೆ ಶೇರ್ ಮಾಡಿ, ನಾವ್ ಅದನ್ನ ಕೇಳ್ತೀವಿ. ನಮ್ ನಾವು ಆಗ್ಬೇಕಾಗಿರೋದು ಏನಾದ್ರೂ ಒಂದು ಪುಟ್ಟ ಸೇವೆ ಆಗಿರ್ಬೋದು. ಅಯ್ಯೋ ಈ ರೀತಿ ಪೂಜೆ ಮಾಡಿದ್ರೆ ಹಿಂಗೆಲ್ಲ ಸಂಕಲ್ಪ ಆಗುತ್ತಲ್ಲ, ನಾವು ಮಾಡ್ಬೋದಲ್ಲ, ಇದ್ರಲಿಂದ ದುಡ್ಡೇನು ಇಲ್ಲಿ ಯಾರು ಯಾರು ದುಡ್ಡು ಕೊಡ್ತಾ ಇಲ್ಲ, ಜಸ್ಟ್ ಒಂದು ಪ್ರೀತಿಗೋಸ್ಕರ ನಾವು ರಾಯರ ಭಕ್ತರು ಎಷ್ಟು ಹಂಬಲಿಸ್ತಾ ಇದ್ದೀವಿ ಅಂದ್ರೆ ಖಂಡಿತ ನಿಮ್ಮೆಲ್ಲ ಮುಖಾಂತರ ಒಂದೇ ಒಂದು ಸಾರಿ ಈ ಚಾನೆಲ್ ಮುಖಾಂತರ ನಮ್ಗೆ ಎಲ್ಲರೂ ಆಶೀರ್ವಾದ ಮಾಡಿ. ಆ ರಾಯ ಇನ್ನೂ ಇದು ಬೆಳಿಬೇಕು, ಇದು ಮಿಲಿಯನ್ಸ್ ಗಟ್ಲೆ ಬೆಳಿಬೇಕು, ಎಲ್ಲಾ ರಾಯರ ಮಕ್ಕಳು ಇಲ್ಲಿ ಬರ್ಬೇಕು, ನೋಡ್ಬೇಕು, ಇದನ್ನ ನೋಡಿ ಎಲ್ಲರೂ ಆಶೀರ್ವಾದ ಮಾಡ್ಬೇಕು ಅಂತ ನಾನ್ ಕೇಳ್ಕೊತೀನಿ.
ಹಾಗೂ ಎಷ್ಟೋ ಜನ ಅನುಭವ ನಿಮ್ಮಂಗೆ ಎಲ್ಲ ಅನುಭವವನ್ನು ಹೇಳ್ಕೊಳ್ಬೇಕು ಅಂತ ಪ್ರತಿಯೊಬ್ಬರು ಹೇಳ್ಬೋದು. ನಾನು ಯಾವಾಗೂ ಸ್ವಾಗತವನ್ನು ತೋರ್ತೇನೆ, ಯಾಕಂದ್ರೆ ತಮ್ಮಲ್ಲಾದಂತಹ ಅನುಭವ ನನ್ನಲ್ಲೇ ಆಗಿದೆ ಅಂತ ಭಾವಿಸ್ಕೊಂಡು, ಯಾಕಂದ್ರೆ ನೀವು ಚೆನ್ನಾಗಿದೆ ನಾನು ಚೆನ್ನಾಗಿದ್ದಂಗೆ, ಪರಿಸರ ಚೆನ್ನಾಗಿದೆ ನಾನು ಒಬ್ಬರೇ ಚೆನ್ನಾಗಿದೆ ಆಗಲ್ಲ. ಪ್ರತಿಯೊಬ್ಬರಲ್ಲೂ ವಿವಿಧ ವಿಧವಾದಂತಹ ಒಂದು ವ್ಯಕ್ತಿತ್ವ, ಒಂದು ರಾಯರ ಅನುಭವ ಆಗೇ ಆಗುತ್ತೆ. ಈ ಇದೇ ಕಾರಣ, ಮುಖ್ಯ ಕಾರಣ ಅಷ್ಟೇ, ರಾಯರ ವಿಧ ವಿಧ ಮಠವನ್ನ ತೋರಿಸ್ಬೇಕು, ಅಲ್ಲಿನ ವಿಧ ವಿವಿಧವಾದಂತಹ ಒಂದು ಮಹಿಮೆಯನ್ನ ತಿಳಿಸ್ಬೇಕು. ರಾಯರ ಮಕ್ಕಳಾದಂತಹ ನಾವೆಲ್ಲರೂ ನಮ್ಮ ಭಾವನೆಗಳನ್ನ ಹಂಚಿಕೊಳ್ಳಬೇಕು. ಯಾಕಂದ್ರೆ ನಮಗೆ ಸಿಕ್ಕಿರೋದು ಸ್ವಲ್ಪ ಅಲ್ಪವಾದ ಸಮಯ, ಆ ಸಮಯವನ್ನ ರಾಯರಿಗೆ ನಾವು ಯಾಕೆ ಮೀಸಲಿಡಕ್ಕಾಗಲ್ಲ? ಇಡ್ಬೋದು. ಅಂತಹ ಒಂದು ಮಠದಲ್ಲಿ ಹೋಗಿ ನಾವು ನಮಸ್ಕರಿಸ್ತೇವೋ, ಅಕಸ್ಮಾತ್ ನಿಮಗೆ ಆಗಲ್ಲ, ಮಠದಲ್ಲಿ ಆಗಲ್ಲ ಅಂದ್ರೆ ಈ ಯೂಟ್ಯೂಬ್ ಚಾನೆಲ್ ಮುಖ ಕಣ್ತುಂಬಿ ನೋಡ್ಕೋಬಹುದು ನಿಮ್ಮ ರಾಯರನ್ನ. ಯಾಕಂದ್ರೆ ಒಂದು ಅಭಿಷೇಕವಿಂದ ತೋರ್ಸಕ್ಕೆ ಕಾರಣ ಸಂಪೂರ್ಣವಾದಂತಹ ಒಂದು ದರ್ಶನ ನೋಡ್ಲಿ ಅಂತ.
ಹೌದು,
ನಾನು ಅಲ್ಲಿ ಕೊನೆ ಮಹಾಮಂಗಳಾರತಿ ಆಗೋವರೆಗೂ ನಾನು ಕಾಯ್ತೇನೆ, ಕಾರಣ ಸಂಪೂರ್ಣ ದರ್ಶನ ಬೇಕು. ನಾನು ಒಳ್ಳೆ ಒಂದು ಫೋಟೋ ಇಟ್ಕೊಂಡು ಬಂದ್ಬಿಡ್ಬೋದು, ಆದ್ರೆ ನನ್ನ ಉದ್ದೇಶ ಅದು ಅಲ್ಲ. ಸಂಪೂರ್ಣವಾದಂತಹ ಒಂದು ರಾಯರ ದರ್ಶನ, ಅಲ್ಲಿ ಒಂದು ಮಾಹಿತಿ ಕೊಡೋರಾದ್ರೆ ಅಲ್ಲಿನ ಮಾಹಿತಿ ಎಷ್ಟು ಸಾಧ್ಯವಾಗುತ್ತೋ ಅಲ್ಲಿ ನಾನು ಆ ಮಠದಲ್ಲಿ ಕಳೀಲಿಕ್ಕೆ, ಮಾಹಿತಿನ ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಂತೆಯೇ ಅಲ್ಲಿಯ ಒಂದು ರಾಯರ ಮಠದ ಒಂದು ಇದೆ ಅಧಿಕಾರಿಗಳು ಇರ್ತಾರೆ, ಅವ್ರ ತುಂಬಾ ಒಂದು ಪ್ರೋತ್ಸಾಹ ಕೊಟ್ಟು ನನಗೆ ಗೌರವಿಸ್ತಾರೆ, ಸನ್ಮಾನವನ್ನ ಕೊಡ್ತಾರೆ. ನಾನು ಆ ಸನ್ಮಾನವನ್ನ ಅಲ್ಲಿಯೇ ರಾಯರ ಪಾದಕ್ಕೆ ಅರ್ಪಿಸ್ತೇನೆ. ಕಾರಣ ಅದು ಸನ್ಮಾನ ನನ್ನದಲ್ಲ, ಕೃಷ್ಣಾರ್ಪಣ ಮಸ್ತು ಅಂತ ಅಲ್ಲಿಯೇ ಒಂದು ಅರ್ಪಣೆಯನ್ನ ಮಾಡ್ತೇನೆ. ಕಾರಣ ಅವ್ರಿಗನ್ಸ್ಬೋದು ನಾನು ಒಳ್ಳೆ ಕಾರ್ಯ ಮಾಡ್ತಾ ಇದ್ದೀನಿ, ಬಟ್ ಮಾಡಿಸ್ತಿರೋದು ಅವರು. ಸೊ ಅವರಿಗೆ ನನ್ನ ಒಂದು ಅರ್ಪಣೆಯನ್ನ ಅರ್ಪಿಸಿ ನಾನು ಅಲ್ಲಿಂದ ಬರ್ತೇನೆ. ಇಂತೆಯೇ
ಇದು ರೀಸೆಂಟ್ ಆಗಿ ಇನ್ನೊಂದ್ ಹೇಳ್ಬೇಕು ಅಣ್ಣ, ಸಾರಿ. ಆ ಏನಂದ್ರೆ ನಾನು ಆ ಶಿಫ್ಟ್ ಮುಗಿಸ್ಕೊಂಡ್ ಬರ್ತಾ ಇರುವಾಗ ನನ್ಗೊಬ್ಬ ಅಜ್ಜಿ, maybe seventy seventy five years ಇರ್ಬೇಕು, ನನ್ ಫ್ರೆಂಡಿನ ಆ ರಿಲೇಟಿವ್ ಅವರು. ಅವ್ರು ಏನ್ ಹೇಳಿದ್ರು ಅಂದ್ರೆ, ನಾನ್ ಹಂಗೆ ಈ ವಿಡಿಯೋಸ್ ನ ಅವ್ರಿಗೆ ನಾನ್ ನೋಡ್ತಾ ಇರುವಾಗ ಅವ್ರು ಬಂದ್ರೆ, ನೀವು ರಾಯರು ಭಕ್ತರಲ್ಲ ಅಂತ ಕೇಳಿದ್ರು. ಹೌದು ಅಂದೆ. ಅಂದ ತಕ್ಷಣ ನಾನ್ ಹೇಳ್ದೆ ಅವ್ರಿಗೆ, ನಿಮ್ಗೆ ಹೋಗ್ಲಿಕ್ ಅವ್ರಿಗೆ ಹೋಗ್ಲಿಕ್ ಆಗಲ್ಲ, ವಾಕ್ ಮಾಡ್ಲಿಕ್ ಆಗಲ್ಲ. ಸೊ ಅವ್ರಿಗೆ ಅವ್ರಿಗೂ ರಾಯರ ಭಕ್ತರೇ. ನಾ ನಾನ್ ಅವ್ರಿಗೆ ಹೇಳ್ದೆ, ನೋಡಿ ಈ ರೀತಿ ನೀವು ಎಲ್ಲಾ ನೋಡ್ಬೋದು ಅಂದ ತಕ್ಷಣ ಅವ್ರ ಕಣ್ಣಲ್ಲಿ ನೀರ್ ಬಂದು ಅವ್ರು ಹೇಳಿರೋದು ಒಂದೇ, ನಾನೇ ಪ್ರದಕ್ಷಿಣೆ ಹಾಕ್ತಾ ಇದ್ದೀನೇನೋ ಯಪ್ಪ, ಏನ್ ಎಷ್ಟು ಚೆನ್ನಾಗಿ ಅವರು ಪ್ರತಿ ಒಂದು ಇದರಲ್ಲಿ ಮಠಕ್ಕೆ ಹೋಗಿ ನಮ್ಮನ್ನ ಕರ್ಕೊಂಡ್ ಹೋಗ್ತಾರೆ, ನೀವು ಇಡೋ ಒಂದೊಂದು ಹೆಜ್ಜೆಗಳಲ್ಲಿ ನಾನೇ ಇಡ್ತಾ ಇದ್ದೇನೇನೋ ಹೆಜ್ಜೆನ, ರಾಯರು ಸುತ್ತಮುತ್ತ ಎಲ್ಲ ಓಡಾಡ್ತಾ ಇದ್ದೇನೇನೋ ಅಂತ ನೋಡುವಂತದ್ದು, ಅಭಿಷೇಕ ಆಗಿರ್ಬೋದು, ಮಂಗಳಾರತಿ ಆಗಿರ್ಬೋದು, ಆ ನೋಡ್ತೀವಿ ಅಲ್ಲ. ನಿಜವಾಗ್ಲೂ ಅವ್ರ ಮುಖಾಂತರ ಇವತ್ತು ನಾನು ಇನ್ನೊಂದು ನಿಮ್ಗೆ thanks ಹೇಳಲೇಬೇಕು. ಎಷ್ಟೋ ಜನ ನಮ್ಮ ಕರ್ನಾಟಕದಲ್ಲೇ ಆಗಿರ್ಬೋದು ನೋಡ್ಲಿಕ್ಕಾಗಲ್ಲ, ರಾಯರ ಮಠಕ್ಕೆ ಹೋಗ್ಲಿಕ್ಕಾಗಲ್ಲ. ಈ ವಿಡಿಯೋ ಮುಖಾಂತರ ಎಲ್ಲರೂ ನೋಡ್ತಾರಲ್ಲ, ಮನೆ ಮನೆಯಲ್ಲೇ ಕೂತ್ಕೊಂಡು ರಾಯರ್ನ ದರ್ಶನ ಪಡ್ತಾರಲ್ಲ, ನೀವು ಅವ್ರಿಗೆ ಹೋಗಿ ದರ್ಶನ ತಗೋ ನೋಡಿ ಅಂತ ನೀವು ಕೊಡ್ತೀರಿ ಅಲ್ಲ, ನಿಜವಾಗ್ಲೂ ಅದು ನಿಮ್ಗೆ ನಿಮ್ಗೆ ಒಳ್ಳೇದಾಗುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಆ ರಾಯರು ಏನ್ ಹೇಳ್ತ ಪೂಜಾರಿ ನನ್ಗೆ ಹೇಳಲಿಕ್ ಬರ್ತಾ ಇಲ್ಲ, ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಆ ಒಂದ್ ಮನೆಯಲ್ಲೇ ಕೂತ್ಕೊಂಡು ನಾವ್ ಎಲ್ಲಾರ್ನು ರಾಯರ ಚಾನೆಲ್ ನೋಡಿ ನಾವು ರಾಯರ್ನ ಹತ್ತಿರವಾಗಿ ನೋಡ್ತೀವಲ್ಲ ತಂದೆನ, ಎಷ್ಟು ತುಂಬಾ ಖುಷಿ ಆಗುತ್ತೆ ನಿಜವಾಗ್ಲು. ಆ thank you so much. ನನ್ಗೋಸ್ಕರ ಮತ್ತೊಮ್ಮೆ ನನ್ಗೆ ಟೈಮ್ ಕೊಟ್ಟು ನೀವು ನನ್ಗೆ ಆ ವೆಲ್ ವಿಶಸ್ ಕೇಳಿಸ್ತಾ ಇದ್ದೀರಲ್ಲ, thank you so much ಈ Rayarabhaktha ಚಾನಲ್ಗೆ.
ಇಲ್ಲ, ನಮ್ಮ ಚಾನಲ್ಲು ಯಾವತ್ ಬೇಕಾದ್ರೂ ಮೆಸೇಜ್ ಹಾಕಿ ನಾವು ರಾಯರ ಬಗ್ಗೆ ಇನ್ನಷ್ಟು ಮಾತನಾಡುವಂತಹ ಒಂದು ಸೌಭಾಗ್ಯ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಇದು ಸೌಲಭ್ಯ ಇದೆ. ಯಾಕಂದ್ರೆ ಉದ್ದೇಶ ಒಳ್ಳೇದಾಗಿದೆ, ಅದಕ್ಕೋಸ್ಕರ ನಾನು ಹೆಮ್ಮೆ ಪಡ್ತೇನೆ. ರಾಯರನ್ನ ನೋಡೋದು, ರಾಯಣ್ಣ ಕಣ್ ತುಂಬ್ಕೊಳೋದು ಎಲ್ಲ ನಮ್ಮೆಲ್ಲರ ಭಾಗ್ಯ. ಅಂತೆಯೇ ಬಹಳ ಚಿರಋಣಿಯಾಗಿ ಒಂದು ನಮ್ಮ ಒಂದು ಸಂಬಂಧಗಳನ್ನ ಆ ತಾ ಒಂದೇ ತಾಯಿಲಿ ಹುಟ್ಟಬೇಕು ಅಂತೇನಿಲ್ಲ, ಪ್ರತಿಯೊಬ್ರು ಕೂಡ ಅಣ್ಣ ತಮ್ಮಂದಿರೆ, ಅಕ್ಕ ತಂಗಿರೆ, ತಂದೆ ತಾಯಿ ಕೂಡ ವಯಸ್ಸಾದವ್ರು ಕೂಡ ನಮ್ಗೆ ಎಲ್ಲನ ಒಬ್ರು ವಯಸ್ಸಾದವ್ರು ಇದ್ದಾರೆ, ಅವರು ಕೂಡ ನಮ್ಮ ತಂದೆ ತಾಯಿಗಳು. ಅವ್ರ ಕಷ್ಟದಲ್ಲಿದ್ರೆ ಅವರೇ ನಮಗೆ ಒಂದು ದೈವ ಸ್ವರೂಪಗಳು. ಅದಕ್ಕೋಸ್ಕರ ಪ್ರತಿಯೊಬ್ಬರಲ್ಲೂ ಒಂದು ಸಂಬಂಧವನ್ನ, ಒಂದು ಅಣ್ಣ ತಂಗಿ ತಂದೆ ತಾಯಿಯನ್ನ ಸಂಬಂಧವನ್ನ ಉಳಿಸ್ಕೊಳ್ಳೋಣ. ಅವಾಗೇ ನಮ್ಗೆ ಆ ಏನೋ ಹೇಳ್ತಾರೆ, ನಮ್ಮ ಸಂಸ್ಕೃತದಲ್ಲಿ ಬರ್ತಿಲ್ಲ, ಆದ್ರೂ ಸಪುಕುಂಡಕಂ ಏನೋ ಹೇಳ್ತಾರೆ. ಎಲ್ಲರೂ ಒಂದು ಒಂದು ಮಾರ್ಗದಲ್ಲಿ ನಡೆಯೋಣ ಅಂತ ಹೇಳ್ತಿ ಹೇಳ್ತಾ ಇದ್ದೀನಿ. ಜ್ಯೋತಿಕಾ ಅವರಿಗೆ ಮತ್ತಷ್ಟು ಜೀವನದಲ್ಲಿ ಯಶಸ್ಸು ಸಿಗ್ಲಿ, ರಾಯರು ಸದಾ ಅವರೊಡನೆ ಇರ್ಲಿ. ಯಾಕಂದ್ರೆ ರಾಯರು ಸದಾ ಅವರೊಡನೆ ಇರದೆ ಯಶಸ್ಸು ಗ್ಯಾರಂಟಿ. ಅದಕ್ಕೋಸ್ಕರ ಇವರು ಸದಾ ಅವರೊಡನೆ ಇದ್ದು ಮತ್ತಷ್ಟು ಒಳ್ಳೆಯ ಕೆಲಸವನ್ನ ಮಾಡಿಸಿ ನಮ್ಮ ಈ Rayarabhaktha ಚಾನೆಲ್ನ ಮತ್ತಷ್ಟು ಮ- ಮಗದಷ್ಟು ಒಂದು ವಿಡಿಯೋನ ಮಾಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಕಾರಣ ನಿಮ್ಮೆಲ್ಲರ ಪ್ರೋತ್ಸಾಹ ಮತ್ತಷ್ಟು ಸಿಕ್ಕಿದ್ರೆ ನಾನು ದೈನಂದಿನ ಒಂದು ಒಂದು ಪೂಜಾ ಕಾರ್ಯವನ್ನ ಹಾಗೂ ಅವರ ಮಹಿಮೆಯನ್ನ ಹಾಗೂ ಹೇಗ್ ಪೂಜೆ ಮಾಡ್ಬೇಕು ಮತ್ತೆ ಕೆಲವೊಂದು ವಿಷಯಗಳನ್ನ ಹೇಳೋದಕ್ಕೆ ನನಗೆ ಅನುಕೂಲ ಆಗುತ್ತೆ. ಮತ್ತಷ್ಟು ಜನ ಈ ರಾಯರ ಭಕ್ತರು ಸೇರ್ಕೊಳ್ಳಿ, ಅವಾಗ ನಾನು ತುಂಬಾ ಮತ್ತಷ್ಟು ಕಾರ್ಯಕ್ರಮವನ್ನ ಒಂದು ಆಡ್ ಮಾಡ್ಲಿಕ್ಕೆ ನನಗೆ ರಾಯರು ಆ, ಶಕ್ತಿಯನ್ನ ಕೊಡ್ಲಿ. ಅದು ಈ ರಾಯರ ಭಕ್ತರೆಲ್ಲರಿಂದನೂ ಸಾಧ್ಯ. ಅದು ನೀವು ಮಾಡೇ ಮಾಡ್ತೀರಾ ಅಂತ ನಾನು ಈ ವಿಡಿಯೋದ ಮೂಲಕ ಕೇಳ್ಕೊಂತೇನೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸರ್ವೋ ಜನೋ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಹರಿ ಓಂ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.